ಚಂದನವನದಲ್ಲಿ ಹೇಮಂತ್ ಎಮ್ ರಾವ್ ಅವರ ಕೊಡುಗೆ ಅಪಾರ. ಅವರು ನಮ್ಮ ಕನ್ನಡಕ್ಕೆ ಹಲವು ಅದ್ಭುತ ಸಿನಿಮಾಗಳನ್ನು ನೀಡಿದ್ದಾರೆ. ಅವರ ನಿರ್ದೇಶನದಲ್ಲಿ ಮೂಡಿಬಂದ ಸಿನಿಮಾಗಳು ಯಾವುವೆಂದರೆ, ಮೊದಲನೇದಾಗಿ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು. rakshith shetty ಹಾಗೂ ಅನಂತ್ ನಾಗ್ ಅವರು ಇದರಲ್ಲಿ ಅಭಿನಯಿಸಿರ್ತಾರೆ. ಈ ಸಿನಿಮಾ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಇವರ ಎರಡನೇ ಸಿನಿಮಾ ಕವಲುದಾರಿ. ಇದನ್ನು ಪುನೀತ್ ರಾಜ್ಕುಮಾರ್ ಅವರು ಪಿ ಆರ್ ಕೆ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಮಾಡ್ತಾರೆ. ಪಿ ಆರ್ ಕೆ ಬ್ಯಾನರ್ನ ಮೊದಲ ಸಿನಿಮಾ ಇದು. ಇದು ಸಹ ಪ್ರೇಕ್ಷಕರಿಂದ ಅದ್ಭುತವಾದ ಪ್ರತಿಕ್ರಿಯೆಯನ್ನು ಪಡ್ಕೊಳ್ಳುತ್ತೆ. ಇದರಲ್ಲೂ ಅನಂತ್ ನಾಗ್ ಅವರು ಅಭಿನಯಿಸಿರ್ತಾರೆ. ಈ ಸಿನಿಮಾದಲ್ಲಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಒಂದು ಹಾಡನ್ನು ಸಹ ಹಾಡ್ತಾರೆ. ಇವರ ನಾಲ್ಕನೆಯ ಸಿನಿಮಾ rakshith shetty ಅವರ ಜೊತೆಗೆ ಸಪ್ತಸಾಗರದ ಆಚೆಯೆಲ್ಲೋ, ಸೈಡ್ ಎ ಹಾಗೂ ಸೈಡ್ ಬಿ. ಈ ಸಿನಿಮಾ ಸಹ ಅಪಾರ ಮೆಚ್ಚುಗೆಯನ್ನು ಪಡೆಯುತ್ತೆ, ಅಪಾರ ಯಶಸ್ಸನ್ನು ಗಳಿಸುತ್ತೆ. ಎಲ್ಲ ಪ್ರೇಮಿಗಳು ಈ ಸಿನಿಮಾವನ್ನು ಕೊಂಡಾಡ್ತಾರೆ. ಇದರಲ್ಲಿರುವ ಕಂಟೆಂಟ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅಭಿನಯ ಆಗಿರ್ಬೋದು, ಎಲ್ಲವೂ ಅದ್ಭುತವಾದ ಪ್ರಶಂಸೆಯನ್ನು ಇವರು ತಂದುಕೊಡುತ್ತೆ. ಅದಾದ ನಂತರ ಇವರು ಈಗ ಶಿವಣ್ಣ ಅವರ ಜೊತೆಗೆ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಆ ಸಿನಿಮಾ ಹೆಸರೇ ಭೈರವನ ಕೊನೆಯ ಪಾಠ.